ಸ್ನೇಹಿತರ ಎಲ್ಲರಿಗೂ ಎಂ ಜಿ ಎನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರ, ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಉಚಿತವಾಗಿ ಹಣ ಏನು ಕೊಡ್ತಾ ಇದ್ರು ಅಂದ್ರೆ ಅಕ್ಕಿಯ ಬದಲಾಗಿ ಒಬ್ಬರಿಗೆ ನೂರ ಎಪ್ಪತ್ತು ರೂಪಾಯಿ ಅಂತ ಏನು ಹಣವನ್ನ ಕೊಡ್ತಾ ಇದ್ರಲ್ಲ, ಆ ಹಣದ ಬದಲಾಗಿ ಇನ್ನು ಮುಂದೆ ದಿನಸಿ ಕಿಟ್ ಅನ್ನ ಕೊಡೋದಕ್ಕೆ ಸರ್ಕಾರ ಮುಂದಾಗಿರುವಂತದ್ದು. ಈ ದಿನಸಿ ಕಿಟ್ ನಲ್ಲಿ ನಾಲ್ಕು ರೀತಿಯಾದಂತಹ ವಸ್ತುಗಳು ಅಂದ್ರೆ ಐಟಂಗಳು ಇರುತ್ತೆ. ಆ ವಸ್ತುಗಳು ಯಾವ್ಯಾವು, ಎಷ್ಟೆಷ್ಟು ಕೆಜಿ ಸಿಗುತ್ತೆ, ಹಾಗೇನೆ ಈ ಒಂದು ದಿನಸಿ ಕಿಟ್ ಯಾವಾಗ್ಲಿಂದ ಸಿಗುತ್ತೆ, ಅಂದ್ರೆ ಯಾವ ತಿಂಗಳಿನಿಂದ ಈ ಒಂದು ದಿನಸಿ ಕಿಟ್ ಅನ್ನ ಕೊಡ್ತಾರೆ, ಇದರ ಬಗ್ಗೆ ನೋಡೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಹಾಗೇನೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ ಸ್ನೇಹಿತರೆ, ನಿಮ್ಗೆ ಇನ್ಫಾರ್ಮೇಶನ್ ಇಷ್ಟ ಆದ್ರೆ. ಓಕೆ ಸ್ನೇಹಿತರೆ, ಅನ್ನಭಾಗ್ಯ ಯೋಜನೆಯಲ್ಲಿ ಅಕ್ಕಿ ಬದಲಿಗೆ ಹಣವನ್ನು ಏನ್ ಕೊಡ್ತಾ ಇದ್ರು ಆ ಒಂದು ಹಣವನ್ನ ಸ್ಟಾಪ್ ಮಾಡಿ ಅಂದ್ರೆ ರದ್ದು ಮಾಡಿ ಇನ್ ಮುಂದೆ ಆ ಒಂದು ಹಣದ ಬದಲಿಗೆ ನಾಲ್ಕು ರೀತಿಯಾದಂತಹ ಆಹಾರ ಪದಾರ್ಥದ ಕಿಟ್ ಅನ್ನ ಕೊಡ್ತಾ ಇದ್ದಾರೆ. ration kit ಅಂತ ಕರಿಬಹುದು ಇದನ್ನ. ಸೊ ಆ ಕಿಟ್ ನಲ್ಲಿ ಏನೇನು ಇರುತ್ತೆ ಅಂತ ನೋಡೋದಾದ್ರೆ ನಾಲ್ಕು ರೀತಿಯಾದಂತಹ ವಸ್ತು ಇರುತ್ತೆ. ಸೊ ಮೊದಲನೇದಾಗಿ ಮೊದಲನೇದಾಗಿ ಅಡಿಗೆ ಎಣ್ಣೆ ಇರುತ್ತೆ, ಎರಡನೇದಾಗಿ ತೊಗರಿ ಬೇಳೆ ಇರುತ್ತೆ, ಮತ್ತೆ ಮೂರನೇದಾಗಿ ಸಕ್ಕರೆ ಇರುತ್ತೆ, ಮತ್ತೆ ನಾಲ್ಕನೇದಾಗಿ ಉಪ್ಪು ಇರುತ್ತೆ. ಅಡುಗೆ ಎಣ್ಣೆ ಒಂದು ಲೀಟರ್ ಮತ್ತು ಬೇಳೆ ಎರಡು ಕೆಜಿ, ಸಕ್ಕರೆ ಒಂದು ಕೆಜಿ, ಹಾಗೇನೆ ಉಪ್ಪು ಒಂದು ಕೆಜಿ ಈ ಒಂದು ಕಿಟ್ ನಲ್ಲಿ ಇರುತ್ತೆ. ಸೊ ಇದು ಕೇಂದ್ರ ಸರ್ಕಾರ ಏನು ಉಚಿತವಾಗಿ ಇವಾಗ ನಿಮ್ಗೆ ಐದು ಕೆಜಿ ಅಕ್ಕಿಯನ್ನ ಕೊಡ್ತಾ ಇದ್ದಾರಲ್ಲ, ಅಂದ್ರೆ ಇವಾಗ ನೀವು ಪ್ರೆಸೆಂಟ್ ಅಲ್ಲಿ ಯಾವ ರೀತಿ ನೀವು ಉಚಿತ ಅಕ್ಕಿಯನ್ನ ಪಡಿತಾ ಇದ್ದೀರಾ, ಸೊ ಅದೇ ರೀತಿಯಾಗಿನೂ ಕೂಡ ಇನ್ ಮುಂದೆ ಬರುತ್ತೆ. ಅದು ಕೇಂದ್ರ ಸರ್ಕಾರದ ಗರೀಬ್ ಕಲ್ಯಾಣ ಯೋಜನೆ ಅಡಿಯಲ್ಲಿ ಕೊಡ್ತಿರುವಂತಹ ಉಚಿತ ಅಕ್ಕಿ ಆಗಿರುತ್ತೆ. ಆ ಸದ್ಯಕ್ಕೆ ಮೂರು ಕೆಜಿ ಅಕ್ಕಿ ಮತ್ತೆ ಎರಡು ಕೆಜಿ ರಾಗಿ ಕೊಡ್ತಾ ಇದ್ದಾರೆ. ಅದು ಕೇಂದ್ರ ಸರ್ಕಾರದಿಂದ ಉಚಿತವಾಗಿ ಕೊಡ್ತಿರುವಂತದ್ದು. ಸೊ ಇವಾಗ ಆ ಅದರ ಜೊತೆಯಲ್ಲೇನೆ ಈಗ ಕರ್ನಾಟಕ ಸರ್ಕಾರದಿಂದ ಅಂದ್ರೆ ರಾಜ್ಯ ಸರ್ಕಾರದಿಂದ ಉಚಿತ ಕಿಟ್ ಅನ್ನ ಕೊಡೋದಕ್ಕೆ ಎಲ್ಲ ರೀತಿಯಾದಂತಹ ಸಿದ್ಧತೆಯನ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಈ ಒಂದು ಕಿಟ್ ಕೊಡುವಂತದ್ದು ಯಾವಾಗ್ಲಿಂದ ಜಾರಿ ಆಗುತ್ತೆ, ಅಂದ್ರೆ ಯಾವ ತಿಂಗಳಿನಿಂದ ಕೊಡ್ತಾರೆ ಈ ಒಂದು ಕಿಟ್ ಅನ್ನ ಅಂತ ನೋಡೋದಾದ್ರೆ ನೋಡಿ, ಆಹಾರ ಇಲಾಖೆಯಿಂದ ಆರ್ಥಿಕ ಇಲಾಖೆಗೆ ಪ್ರಸ್ತಾವನೆಯನ್ನು ಕೂಡ ಸಲ್ಲಿಸಿದ್ದಾರಂತೆ. ಸೊ ಇದೇ ಅಕ್ಟೋಬರ್ ಒಂದನೇ ತಾರೀಕಿನಿಂದ ಜಾರಿಗೆ ತರುವಂತ ಎಲ್ಲಾ ಸಾಧ್ಯತೆನೂ ಕೂಡ ಇದೆಯಂತೆ. ಇದೇ ಅಕ್ಟೋಬರ್ನಿಂದ ಈ ಒಂದು ಕಿಟ್ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಸಿಗ್ತಾ ಇದೆ. ಸೊ ಈಗಾಗಲೇ ಸರ್ಕಾರ ರಾಜ್ಯದ ತೊಗರಿ ಮಂಡಳಿ ಹಾಗೇನೆ ಸಕ್ಕರೆ ನಿರ್ದೇಶನಾಲಯ ಮತ್ತೆ ಕರ್ನಾಟಕ ಆಯಿಲ್ ಫೆಡರೇಷನ್ ಜೊತೆ ಒಂದು ಸಭೆಯನ್ನು ಕೂಡ ಮಾಡಿ ಎಲ್ಲಾ ರೀತಿಯಾದಂತಹ ಸಿದ್ಧತೆಯನ್ನ ಮಾಡ್ಕೊಂತಾ ಇದೆ. ಉಪ್ಪನ್ನು ಮಾತ್ರ ಟೆಂಡರ್ ಮೂಲಕ ಗುಜರಾತ್ನಿಂದ ತರಿಸುವಂತ ಸಾಧ್ಯತೆ ಇದೆ ಅಂತೆ. ಇನ್ನು ಉಳಿದಂತಹ ಎಲ್ಲ ಆಹಾರ ಪದಾರ್ಥಗಳು ಕೂಡ ಕರ್ನಾಟಕದಲ್ಲಿ ಸಿಗುತ್ತೆ. ಉಪ್ಪನ್ನು ಮಾತ್ರ ಗುಜರಾತ್ನಿಂದ ತರಿಸುವಂತ ಸಾಧ್ಯತೆ ಇದೆ ಅಂತೆ. ಎಲ್ಲಾ ಸಿದ್ಧತೆಗಳು ಕೂಡ ನಡೆದಿದೆ, ಒಂದು ಅಂತಿಮ ಹಂತದಲ್ಲಿ ಇದೆ ಅಂತಾನೆ ಹೇಳ್ಬೋದು. ಇದೇ ಅಕ್ಟೋಬರ್ ಒಂದನೇ ತಾರೀಕಿನಿಂದ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಉಚಿತ ಅಕ್ಕಿಯ ಜೊತೆ ಈ ಒಂದು ದಿನಸಿ ಕಿಟ್ ಕೂಡ ಸಿಗ್ತಾ ಇರುವಂತದ್ದು. ಕಳೆದ ವರ್ಷ ಕರ್ನಾಟಕ ಸರ್ಕಾರ ಅಂದ್ರೆ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಹತ್ತು ಕೆಜಿ ಅಕ್ಕಿಯನ್ನ ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ಅವರು ಹೇಳಿದಂತದ್ದು ಕೇಂದ್ರ ಸರ್ಕಾರದಿಂದ ಇವಾಗೇನು ಉಚಿತವಾಗಿ ಅಕ್ಕಿಯನ್ನ ಕೊಡ್ತಾ ಇದ್ದಾರಲ್ಲ, ಅದರ ಜೊತೆಯಲ್ಲಿ ಉಳಿದಂತ ಐದು ಕೆಜಿಯನ್ನ ಸೇರಿಸಿ ಒಟ್ಟು ಹತ್ತು ಕೆಜಿಯನ್ನ ಕೊಡ್ತೀವಿ ಅಂತ ಹೇಳಿದ್ರು. ಅಂದ್ರೆ ಕರ್ನಾಟಕ ಸರ್ಕಾರದಿಂದ ಐದು ಕೆಜಿ ಅಕ್ಕಿಯನ್ನ ಒಬ್ಬರಿಗೆ ಕೊಡ್ತೀವಿ ಅಂತ ಹೇಳಿದ್ರು. ಇದಕ್ಕೆ ಕರ್ನಾಟಕ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಅಕ್ಕಿಯನ್ನ ಕೊಡುವಂತೆ ಕೇಳಿತ್ತು. ಆದ್ರೆ ಕೇಂದ್ರ ಸರ್ಕಾರ ಅವಾಗ ಅಕ್ಕಿಯನ್ನ ಕೊಟ್ಟಿರ್ಲಿಲ್ಲ. ಯಾಕೆ ಅಂತಂದ್ರೆ ಅವಾಗ ದಾಸ್ತಾನು ಇರ್ಲಿಲ್ಲ ಅಂತ ಕಾರಣ ಹೇಳಿ ಅಕ್ಕಿಯನ್ನ ಕೊಟ್ಟಿರ್ಲಿಲ್ಲ. ಆದ್ರೆ ಈಗ ಕೇಂದ್ರ ಸರ್ಕಾರ ಒಂದು ಕೆಜಿಗೆ ಇಪ್ಪತ್ತೆಂಟು ರೂಪಾಯಿ ಅಂತೆ ನೀವು ತಗೋಬಹುದು ಅಂತ ಕರ್ನಾಟಕ ಸರ್ಕಾರಕ್ಕೆ ಹೇಳ್ತಾ ಇದೆಯಂತೆ. ಕಳೆದ ಎರಡು ತಿಂಗಳಿನಿಂದ ಹೇಳ್ತಾ ಇದೆಯಂತೆ. ಆದ್ರೆ ಕರ್ನಾಟಕ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಯಾವುದೇ ರೀತಿಯಾದಂತ ಸ್ಪಂದನೆ ಇಲ್ವಂತೆ. ದಾಸ್ತಾನು ಇದೆ, ಎರಡ್ ಸಾವಿರದ ಇಪ್ಪತ್ತೈದು ಮಾರ್ಚ್ ವರೆಗೂ ಕೊಡೋದಕ್ಕೆ ನಮ್ಮ ಹತ್ರ ದಾಸ್ತಾನು ಇದೆ. ಅಕ್ಕಿಯನ್ನು ನೀವು ನೇರವಾಗಿ ಖರೀದಿ ಮಾಡಬಹುದು ಅಂತ ಇಲ್ಲಿ ಕೇಂದ್ರ ಸರ್ಕಾರ ಕರ್ನಾಟಕ ಸರ್ಕಾರಕ್ಕೆ ಹೇಳ್ತಾ ಇದೆಯಂತೆ. ಆದ್ರೆ ಕರ್ನಾಟಕ ಸರ್ಕಾರ ಯಾವುದೇ ರೀತಿಯಾದಂತಹ ಸ್ಪಂದನೆಯನ್ನ ಮಾಡ್ತಾ ಇಲ್ವಂತೆ. ಇಲ್ಲಿ ಆಹಾರ ಸಚಿವರಾದಂತಹ kh muniyappa ಅವರು ಏನ್ ಹೇಳ್ತಾ ಇದ್ದಾರೆ ಅಂತ ನೋಡೋದಾದ್ರೆ, ನೋಡಿ, ನಾವೊಂದು ಸಮೀಕ್ಷೆಯನ್ನ ಮಾಡಿದ್ದು, ಸರ್ಕಾರದಿಂದ ಸಮೀಕ್ಷೆಯನ್ನ ಮಾಡಿದ್ದು. ಅದರಲ್ಲಿ ತೊಂಬತ್ತ್ ಮೂರು ಪರ್ಸೆಂಟ್ ಜನರು ಅಂದ್ರೆ ಆ ತೊಂಬತ್ಮೂರು ಪರ್ಸೆಂಟ್ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳು ನಮಗೆ ಇವಾಗೇನು ಹಣವನ್ನ ಕೊಡ್ತಾ ಇದ್ದಾರಲ್ಲ, ಆ ಹಣದ ಬದಲಿಗೆ ಅಕ್ಕಿಯನ್ನ ಕೊಡಬೇಡಿ, ಅಕ್ಕಿಯ ಬದಲಿಗೆ ಆ ಬೇರೆ ಆಹಾರ ಪದಾರ್ಥಗಳನ್ನ ಕೊಡಿ. ಅಂದ್ರೆ ದಿನಸಿ ಪದಾರ್ಥಗಳಾಗಿರ್ಬೋದು, ಬೇಳೆ, ಸೊ ಈ ಎಣ್ಣೆ, ಈ ರೀತಿಯಾಗಿರುವಂತಹ ಆಹಾರ ಪದಾರ್ಥಗಳನ್ನ ಕೊಡಿ ಅಂತ ನೂರರಲ್ಲಿ ತೊಂಬತ್ಮೂರು ಪರ್ಸೆಂಟ್ ಫಲಾನುಭವಿಗಳು ಸೊ ಇದಕ್ಕೆ ಬೇಡಿಕೆಯನ್ನ ಇಟ್ಟಿದ್ದಾರೆ ಅಂತ. ಸೊ ಇದೇ ರೀತಿಯಾಗಿ ನಾವು ಕೊಡೋದಕ್ಕೆ ಕೊಡೋದಕ್ಕೆ ನಾವು ತೀರ್ಮಾನವನ್ನ ಮಾಡಿದ್ದೀವಿ ಅಂತ ಇಲ್ಲಿ kh muniyappa ಅವರು ಆಹಾರ ಸಚಿವರು ಹೇಳಿದ್ದಾರೆ. ಹಾಗಾಗಿ ಇನ್ನು ಮುಂದೆ ಉಚಿತ ಅಕ್ಕಿಯ ಜೊತೆಯಲ್ಲಿ, ಅಂದ್ರೆ ನೀವು ಇವಾಗ ಏನು ಪಡ್ಕೊಂತಾ ಇದ್ದೀರಲ್ಲ ಉಚಿತವಾಗಿ ಅಕ್ಕಿಯನ್ನ, ಇದು ಕೇಂದ್ರ ಸರ್ಕಾರದಿಂದ ಬರ್ತಿರುವಂತಹ ಅಕ್ಕಿ ಆಗಿರುತ್ತೆ. ಇದು ಯಥಾವತ್ತಾಗಿ ಹಾಗೆ ಬರುತ್ತೆ. ಅಂದ್ರೆ ಸೇಮ್ ನಿಮ್ಗೆ ಯಾವ ರೀತಿ ಇವಾಗ ಸಿಗ್ತಾ ಇದೆಯಲ್ಲ ಅದೇ ರೀತಿಯಾಗಿ ಸಿಗ್ತಾ ಹೋಗುತ್ತೆ. ಸೊ ಅದರ ಜೊತೆಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದಿಂದ ದಿನಸಿ ಕಿಟ್ ಸಿಗುತ್ತೆ. ಅದರಲ್ಲಿ ನಾಲ್ಕು ಆಹಾರ ಪದಾರ್ಥಗಳು ಇರುತ್ತೆ. ಈ ದಿನಸಿ ಕಿಟ್ ಅಕ್ಟೋಬರ್ ಒಂದನೇ ತಾರೀಕಿನಿಂದ ಸಿಗುತ್ತೆ ಅಂತ ಇಲ್ಲಿ ಮಾಹಿತಿ ಇರುವಂತದ್ದು. ಇದು ಸದ್ಯಕ್ಕೆ ಇರುವಂತಹ ಲೇಟೆಸ್ಟ್ ಅಪ್ಡೇಟ್. ಮುಂದಿನ ಉಪಯುಕ್ತ ಮಾಹಿತಿ ಜೊತೆ ಸಿಗೋಣ. ಅಲ್ಲಿವರೆಗೂ thank you for watching.